ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹದೇವಸ್ವಾಮಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಇದೇ ಆಗಸ್ಟ್ ಐದರಂದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲಾಗುತ್ತಿದ್ದು ಈ ಕುರಿತಂತೆ ತಿಳಿಸಲಾಯಿತು ಅಲ್ಲದೆ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಕೆಎಸ್ಆರ್ಟಿಸಿ ನೌಕರರ ಹೋರಾಟದ ಸಂದರ್ಭದಲ್ಲಿ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ನೌಕರರಿಗೆ ಕಠಿಣ ಕ್ರಮದ ಕುರಿತಂತೆ ಹೇಳಿಕೆಯ ಸಂದರ್ಭದಲ್ಲಿ ಮಾತನಾಡಿದ ಸಿದ್ದರಾಮಯ್ಯ ಅವರು ಕುರ್ಚಿ ಶಾಶ್ವತ ಅಂತ ತಿಳಿದುಕೊಂಡಿದ್ದೀರಾ ಎಂದು ಅಂದಿನ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದರು ಈಗ ಮುಖ್ಯಮಂತ್ರಿಗಳಿಗೆ ಈ ಹೇಳಿಕೆಯನ್ನು ಜ್ಞಾಪಿಸುತ್ತಿದ್ದೇವೆ ಎಂದು ತಿಳಿಸಿದರು ಹೋರಾಟಕ್ಕೆ ಒಂದು ಒಂದು ಇಪ್ಪತ್ತರಿಂದ ವೇತನ ಹಿಂಬಾಕೆ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಆಗಬೇಕಾಗಿರೋ ವೇತನ ಪರಿಷ್ಕರಣೆ ಇಪ್ಪತ್ನಾಲ್ಕರಿಂದ ಆಗಬೇಕಾಗಿರೋ ವೇತನ ಪರಿಷ್ಕರಣೆ

ಕರೆಕ್ಟ್ ಆಗಿದೆಯಾ ಅದೇನು ಬೇಡ ಜಾಸ್ತಿ ಬೇಡ ಬರ್ರಿ ಮಾಮೂಲಿ ಎರಡೇ ಬಗ್ಗೆ ಬರಪ್ಪ ಮುಂದೆ ನನ್ನ ಹೆಸರು ರೇವಣ್ಣ ಅಂತ ಮೈಸೂರು ನಗರ ವಿಭಾಗದಿಂದ ಅಧ್ಯಕ್ಷ ಕೆ ಎಸ್ ಆರ್ ಸಿ ಸ್ಥಾಪನೆಗಳ ಕಟ್ಟಿಗೆ ಅಧ್ಯಕ್ಷ ಇದ್ದೀನಿ ತಾರೀಕು ಐದು ಎಂಟು ಇಪ್ಪತ್ತೈದರಂದು ನಮ್ಮ ಮುಷ್ಕರ ಇದೆ ಯಾವುದ್ರ ಬಗ್ಗೆ ಅಂತ ಈಗ ಆಲ್ರೆಡಿ ಪ್ರಚಾರ ಆಗಿದೆ ಆದರೂ ನಾನು ನಿಮಗೊಂದು ಸರಿ ಹೇಳಬೇಕು ಒಂದು ಒಂದು ಇಪ್ಪತ್ತರಿಂದ ಮೂವ ಆಗಿರುವಂಥ ಹದಿನೈದು ಪರ್ಸೆಂಟ್ ಏನು ಐದಾಗಿದೆ ಇನ್ಕ್ರೀಸ್ ಆಗಿದೆ ಅದ್ರ ಬಗ್ಗೆ ಮೂವತ್ತೆಂಟು ತಿಂಗಳು ಅರಿಯು ಬಾಕಿ ಇದೆ ಮತ್ತು ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ನಮಗೆ ಹೊಸ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು ಅದಾಗಿಲ್ಲ ಅದು ಕೂಡ ಆಗಿದೆ ಸರ್ಕಾರ ಅದು ಮಲ್ತಾಯಿ ಧೋರಣೆ ತೋರ್ತಾರ ಕಾರಣ ನಿನ್ನೆ ನಡೆದಂಥ ಒಂದು ಉಪವಾಸ ಉಪಾಸಕ್ಯಗಳಾದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಿನ್ನೆ ಮೆಮೊರಾಂಡಮ್ ತರಿಸ್ಕೊಂಡು ಇದಕ್ಕೆ ತೀರ್ಥ ಮಾಡ್ತೀವಿ ಅಂತ ಹೇಳಿದ್ದಾರೆ ತೀರ್ಥ ಮಾಡಲಿಲ್ಲ ಅಂದರೆ ನಮ್ಮಲ್ಲಿ ಐದಕ್ಕೆ ಮುಷ್ಕರ ಒಂದು ಗಾಡಿನೂ ರಾಜ್ಯಾದ್ಯಂತ ನಾಲ್ಕು ಕಾರ್ಪೊರೇಷನಲ್ಲಿ ಯಾವ ವೆಹಿಕಲ್ ಓಡಲ್ಲ ಅದರಿಂದ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದರಿಂದ ಎಲ್ಲ ಘಟಕದ ದ್ವಾರಸಭೆಗಳನ್ನ ನಡೆಸಿ ಸರ್ಕಾರಕ್ಕೆ ಮುಟ್ಟೋ ರೀತೀಲಿ ಇದನ್ನು ಮಾಡ್ತೀವಿ ಇದರಲ್ಲಿ ನಮ್ಮಲ್ಲಿ ಎಮ್ ಡಿ ಬಂದು ಮೆಮೊರೇಡಮ್ ತಗೊಂಡೋಗಿ ನಾವು ನಿರ್ದಿಷ್ಟ ನೀವು ನೀವು ಸಕ್ಸಸ್ ಮಾಡಿದ್ರೆ ಇದನ್ನು ನಮಗೇನು ಕರೆದು ಮಾತುಕತೆ ಆಡಿದ್ರೆ ಇಲ್ಲ ಇಲ್ಲಾಂದರೆ ಐದನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಉತ್ತೀರ್ಥ ಆಗೋ ತನಕ ವಾಹನ ರಸ್ತೆಗಿಳಿಯೋಲ್ಲ ಕಾರ್ಮಿಕರೆಲ್ಲ ಒಗ್ಗಟ್ಟಾಗಿದ್ದಾರೆ ನಿನ್ನೆ ಕೂಡ ಅದನ್ನು ಮಾಧ್ಯಮದಲ್ಲೆಲ್ಲ ನೋಡಿದ್ದಾರೆ ಅದನ್ನು ಏನು ವಿಜಿಲೆನ್ಸ್ ಆಸ್ಪತ್ರೆಯಲ್ಲಿ ತರಿಸೋ ಅವರು ಕೂಡ ಎಚ್ಚರಿಕೆಯಾಗಿದ್ದಾರೆ ನೋಡೋಣ ಆ ರೀತಿ ಏನಾರು ಆಗಲಿಲ್ಲ ಅಂದರೆ ಮುಷ್ಕರ ಅಂತೂ ಖಂಡಿತ ಯಾವುದೇ ಒಂದು ಇಪ್ಪತ್ತಾರು ಸಾವಿರ ಬಸ್ಗಳು ಯಾವ ರಸ್ತೆ ಇರಲಿಲ್ಲ ಅದರಿಂದ ಅವರು ಸರ್ಕಾರ ಎಚ್ಚರಿಕೆ ತಗೊಂಡು ನಮ್ಮ ಏನು ಜಂಟಿ ಸಮಿತಿಯವ್ರ ಜೊತೆ ಮಾತುಕತೆ ಆಗಿ ಒಂದು ಇತ್ಯರ್ಥಕ್ಕೆ ಬಂದರೆ ನಾವು ಇದನ್ನು ಮೇಲಿನ ಆದೇಶದ ಪ್ರಕಾರ ನೋಡ್ಕೊಳ್ತೀವಿ ಇವತ್ತೊಂದು ಲೆಟ್ರ್ ಹಾಕಿದ್ದಾರೆ ಅಧಿಕಾರಿ ವರ್ಗದವರು ಕೂಡ ಹೋರಾಟಕ್ಕೆ ಬರಬೇಕು ಇಲ್ಲ ಅಂದರೆ ನಮಗೂ ಬೇಡ ಅವ್ರಿಗೂ ಬೇಡ ಅಂತ ನಮ್ಮ ಬೇರೆ ಇನ್ನೊಂದು ದೇಹ ಅವ್ರದ್ದೊಂದು ಇದಾಕಿರೋದ್ರಿಂದ ನಾವು ಅದಕ್ಕೇನು ಎಸ್ಮಾ ಇಂಥದ್ದು ನೂರು ಸಾರಿ ಬಂದೈತೆ ನೂರು ಸಾರಿ ಹೋರಾಟಗಳಾಗಿದೆ ಎಸ್ಮಾ ಕೆ ಎಸ್ ಆರ್ ಟಿಗೆ ಅದು ಇವತ್ತೊಂದಲ್ಲ ಅಂತ ಸಾರಿಗೆ ಮಂತ್ರಿಯವರೇ ಅವರೇ ಅದು ಇಂಗ್ಲೀಷ್ನವ್ರ ಕಾಲದಲ್ಲಿ ಹೋರಾಟ ಮುಷ್ಕರ ಅಂದರೆ ನಿರಂತರ ಮುಷ್ಕರ ಅಂದರೆ ಏನು ಆ ದಿನ ವಾಪಸ್ ತಗೊಂಡಿದೀವಿ ಮೂವತ್ತನೇ ತಾರೀಕು ಏನು ಡಿಸೆಂಬರ್ ಮೂವತ್ತೊಂದಕ್ಕೆ ಏನಿತ್ತು ಅದನ್ನು ಇವರು ಕರೆದು ಇತ್ಯರ್ಥ ಮಾಡ್ತೀನಿ ಅಂದಕ್ಕೆ ವಾಪಸ್ ತಗೊಂಡಿದ್ದು ಈ ಸಾರಿ ಆ ಥರ ಯಾವುದೂ ಇಲ್ವೇ ಇಲ್ಲ ಇತ್ಯರ್ಥ ಆಗಲೇಬೇಕು ಆಗಲಿಲ್ಲ ಅಂದ್ರೆ ಮುಷ್ಕರ ಖಂಡಿತ ಆಗ ಹಿಂದೆ ಎಲ್ಲ ಬಿಟ್ಟಿದ್ದಾರೆ ಆದರೆ ಅದು ಯಾವುದೇ ಥರ ಒಂದು ಸರ್ಕಾರ ಇದು ನಮ್ಮ ಸಂಸ್ಥೆ ಮೇಲೆ ಯಾವುದೇ ಥರ ಒಂದು ದುಷ್ಪರಿಣಾಮ ಬೀರಿಲ್ಲ ಬಂದಿದ್ದಾರೆ ಹೋಗಿದ್ದಾರೆ ಅಷ್ಟೇ ವಿನಃ ನಾವು ಏನು ಸೇವೆ ಕೊಡ್ತೀವಿ ನಮ್ಮಿಂದ ಏನು ಸೇವೆ ಸಿಗುತ್ತೆ ಅದು ಜನಗಳಿಗೆ ಸಿಗೋದಿಲ್ಲ ಇದು ರಾಜ್ಯಾದ್ಯಂತ ಇಪ್ಪತ್ತಾರು ಸಾವಿರ ವಾಹನಗಳಿದೆ ಇಪ್ಪತ್ತಾರು ಸಾವಿರ ಒಂದೇ ಸರಿ ನಿಂತಾಗ ಒಂದು ದಿನಕ್ಕೆ ನಮ್ಮ ಸಾರಿಗೆ ನಿಗಮದಲ್ಲಿ ನಾಲ್ಕು ನಿಗಮದಿಂದ ನಾಲ್ಕರಿಂದ ಮೂರುವರೆಯಿಂದ ನಾಲ್ಕು ಕೋಟಿ ಜನ ಪ್ರಯಾಣ ಮಾಡ್ತಾರೆ ಅಷ್ಟೊಂದು ಪ್ರಯಾಣ ಮಾಡುವಂಥ ಸಂಖ್ಯೆ ಜನ ಇರೋದರಿಂದ ಖಾಸಗಿ ವಾಹನಗಳು ಅದನ್ನು ಸೇವೆ ಕೊಡೋಕ್ಕಾಗೋದಿಲ್ಲ ಮತ್ತು ಈಗ ಈಗೇನು ಬಂದಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಅದು ಶಕ್ತಿ ಯೋಜನೆ ಕೊಟ್ಟಿದೆ ತಮಗೆ ತಿಳಿದಂಗೆ ಶಕ್ತಿ ಯೋಜನೆಯಲ್ಲಿ ಎಲ್ಲ ಥರ ಮಹಿಳೆಯರು ಎಲ್ಲ ವರ್ಗದ ಎಲ್ಲ ಥರ ಮಹಿಳೆಯರಿಗೂ ಉಚಿತವಾಗಿ ಬ ಓಡಾಡೋದಿಲ್ಲ ಅವರು ಖಾಸಗಿ ವಾಹನದಲ್ಲಿ ಓಡಾಡೋಕ್ಕೆ ಇಷ್ಟಪಡೋದಿಲ್ಲ ಹೋಗೋದಿಲ್ಲ ದುಡ್ಡು ಹೋಗೋಕ್ಕಾಗೋದ್ರಿಂದ ಇದು ನೇರ ಪರಿಣಾಮ ಸರ್ಕಾರಕ್ಕೆ ಬೇರೆ ಬರುತ್ತೆ ಮತ್ತು ತಮ್ಮ ಇವರು ಕೇಳಿದಂಗೆ ಎಸ್ಮಾ ಅನ್ನೋದು ಈ ಹಿಂದೆಯಿಂದ ಇದೆ ಅದು ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆ್ಯಕ್ಟ್ ಅಂತ ಅಗತ್ಯ ಸೇವಾ ಕಾಯ್ದೆ ಇರುತ್ತೆ ಅದನ್ನು ಪ್ರತಿ ಆರು ತಿಂಗಳಿಗೂ ಹೊಂದ್ತರಿ ಜನ್ವರಿಯಿಂದ ಜೂನ್ವರೆಗೂ ಇರುತ್ತೆ ಪುನಃ ಜುಲೈನಲ್ಲಿ ರಿನ್ಯೂ ಮಾಡ್ತಾರೆ ಡಿಸೆಂಬರ್ಗೂ ಇರುತ್ತೆ ಪುನಃ ಅದು ಇರುತ್ತೆ ನಮ್ಮಲ್ಲಿ ಏನಿರುತ್ತೆ ಅಂದರೆ ನಾವು ಯಾವುದೇ ಥರ ಮುಷ್ಕರ ಮಾಡಬೇಕಾದ್ರೆ ಕಾನೂನಾತ್ಮಕವಾದ ಮುಷ್ಕರ ಮಾಡ್ತೀವಿ ನಾವು ಆ ಮುಷ್ಕರ ಮಾಡೋಕ್ಕೆ ನಾವು ಇಪ್ಪತ್ತೆರಡು ದಿನಗಳ ಮುಂಚೆ ಮುಷ್ಕರ ಮಾಡೋದು ಇಪ್ಪತ್ತೆರಡು ದಿನಗಳ ಮುಂಚೆ ನಾವು ಯಾವ ವಿಚಾರವಾಗಿ ಮುಷ್ಕರ ಮಾಡ್ತಾಯಿದ್ದೀವಿ ಏನು ಬೇಡಿಕೆ ಇದೆ ಏನು ಅನ್ನೋದನ್ನು ಸಂಪೂರ್ಣವಾದ ವಿವರಗಳುಗೊಂಡಂಥ ಒಂದು ವರದಿನ ನಾವು ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗಳಿಗೆ ಕಾರ್ಮಿಕ ಆಯುಕ್ತರಿಗೆ ರಾಜ್ಯ ಸರ್ಕಾರದ ಕಾರ್ಮಿಕ ಆಯುಕ್ತರಿಗೆ ಮತ್ತು ನಾಲ್ಕು ನಿಗಮಗಳ ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ವ್ಯವಸ್ಥಾಪದೇಶ್ರು ಕೊಟ್ಟು ಅದರಂದಲೂ ನಮಗೇನು ಸಂಧಾನ ಆಗದೇ ಇದ್ದಾಗ ನಾವು ಮುಚ್ಕರಕ್ಕೆ ಹೋಗೋದ್ರಿಂದ ನಮಗೆ ಯಸ್ಮಾ ಕಾಯ್ದೆ ಏನು ಆಗಲ್ಲ ಈ ಹಿಂದೆ ಎಲ್ಲ ನಾವು ಮುಷ್ಕರ ಮಾಡಿದ್ದೀವಿ ಮತ್ತು ಅತಿ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಎರಡು ಸಾವಿರದ ಹದಿನಾರಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿದ್ದಾಗೂ ಯಸ್ಮಾ ಕಾಯ್ದೆ ಜಾರಿಯಿದ್ದಾಗಲೂ ನಾವು ಅವರ ಮಗ ಅವ ಒಂದು ಇದಾಗಿದ್ರು ಆವಾಗ ಅಕಾಲಿಕ ಮರಣ ಹೊಂದಿದ್ರು ಆ ಒಂದು ಇದರಲ್ಲೂ ನಾವು ಮುಷ್ಕರ ಮಾಡಿ ಅವಾಗ ಅವರೇ ಹನ್ನೆರಡುವರೆ ಪರ್ಸೆಂಟ್ ವೇತನ ಪರಿಷ್ಕರಣೆ ಮಾಡಿ ಹೋಗಿದ್ದಾರೆ ಅದಾದಮೇಲೂ ಹಲವಾರು ಇದಾಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಬೇರೆ ಒಂದು ಸಂಘ ಒಂದು ಮುಷ್ಕರ ಮಾಡ್ತು ಇಪ್ಪತ್ತು ದಿನ ಮುಷ್ಕರ ಮಾಡ್ತು ಆದರೂ ಯಾವುದೂ ಒಂದು ಹೇಳಿಕೆ ಕೊಟ್ಟು ಪಬ್ಲಿಕ್ಕಲ್ಲಿ ಒಂದು ಹೇಳಿಕೆ ಕೊಟ್ಟರು ಸನ್ಮಾನ್ಯ ಯಡಿಯೂರಪ್ಪನರೇ ನೀವು ನಿಮ್ಮ ಕುರ್ಚಿ ಕಾಯಮಲ್ಲ ಕೆ ಎಸ್ ಆರ್ ಟಿ ನೌಕರರ ಮೇಲೆ ಎಸ್ಮಾ ಜಾರಿ ಮಾಡ್ತೀರಾ ಅವ್ರಿಗೆ ವಜಾ ಮಾಡ್ತೀರಾ ಡಿಸ್ಮಿಸ್ ಮಾಡ್ತೀರಾ ಮತ್ತು ಅವ್ರನ್ನ ಪೊಲೀಸ್ ಕೆಲಸ ಆಗ್ತೀರ ಅಂದರೆ ಇದು ಕಾ ಇದಲ್ಲ ನ್ಯಾಯ ಅಲ್ಲ ಸೀಟು ಭದ್ರ ಅಲ್ಲ ಅಂತ ಹೇಳಿದರು ಬಟ್ ಈಗ ಅದೇ ಒಂದು ಮಾತು ಅವ್ರಿಗೂ ಜಾರಿ ಆಗುತ್ತೆ ಅನ್ನೋದನ್ನು ನಾವು ಈ ಒಂದು ಐಕ್ಕರೆ ಹೇಳ್ತಾ ಇದ್ವಿ ಹಂಗಾಗಿ ನಾವು ಈ ಒಂದು ಇದ್ರ ಮುಖಾಂತರ ಮೀಡಿಯಾ ಮುಖಾಂತರ ನಾವು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಯವ್ರನ್ನ ಕಳಕಳಿಯಿಂದ ಏನಪ್ಪಾ ಅಂದರೆ ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ನಮ್ಮದು ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟ್ ಅಂತ ಐ ಡಿ ಆಕ್ಟ್ ಅದ್ರ ಪ್ರಕಾರ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಮ್ಮದು ಕೈಗಾರಿಕಾ ಒಪ್ಪಂದ ಆಗುತ್ತೆ ವೇತನ ಒಪ್ಪಂದ ಅಂತ ಪರಿಷ್ಕರಣೆ ಆಗುತ್ತೆ ಹಿಂದೆ ಇದ್ದಂಥ ವೇತನಕ್ಕೆ ನಮ್ಮ ಮ್ಯಾನೇಜ್ಮೆಂಟು ಸರ್ಕಾರ ಮತ್ತು ಏನು ಯೂನಿಯನ್ ಲೀಡ್ಸೋಕ್ಕೆ ಅವ್ರನ್ನ ಕರೆದು ಮಾತುಕತೆ ಆಡಿ ವೇತನ ಪರಿಷ್ಕರಣೆ ಮಾಡ್ತಾರೆ ಅದೇ ರೀತಿ ಈ ಹಿಂದೆ ಕೈಗಳಲ್ಲಾದಾಗ ಕೆಲವೊಂದು ಅಡೆತಡೆಗಳಾದ ಕಾರಣ ಒಂದು ಒಂದು ಇಪ್ಪತ್ತರಿಂದ ಆಗಬೇಕಾದಂಥ ವೇತನ ಪರಿಷ್ಕರಣೆನ ಆಗಿನ ಸರ್ಕಾರ ಇನ್ನೇನು ಚುನಾವಣೆ ಹತ್ತಿರ ಬಂತು ಅಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ಹದಿನೇಳರಂದು ಒಂದು ರಾಷ್ಟ್ರ ರಾಷ್ಟ್ರ ಏನದು ಗೌರ್ನರಿಂದ ಗವರ್ನರಿಂದ ಒಂದು ನೋಟಿಫಿಕೇಷನ್ ಪಾಸ್ ಮಾಡಿ ನಮಗೆ ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಮಾಡಿದ್ರು ಅದಾದ್ಮೇಲೆ ನಮಗೆ ಒಂದು ಒಂದು ಇಪ್ಪತ್ತು ಆಗಬೇಕಿತ್ತು ಇದನ್ನು ಮುಖ್ಯಮಂತ್ರಿಗಳ ಹತ್ರ ಎರಡು ಸರಿ ಭೇಟಿ ಮಾಡಿದಾಗ ಬೆಳಗಾಮಲ್ಲಿ ನಾವು ಬೆಳಗಾಮಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ಬೆಳಗಾಂ ಚಲೋ ಹೋಗಿದ್ದಾಗಲೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ಈ ಹಿಂದೆ ಕರೆದು ಆಗ ಏಪ್ರಿಲ್ ಹದಿನೈದನೇ ತಾರೀಕು ಕರೆದು ಮಾತುಕತೆ ಆಡಿದಾಗಲೂ ನಿಮ್ದೆಲ್ಲ ಕೊಡಬೇಕು ನಾವು ಕಾನೂನು ಅನುಭವ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದಾದಮೇಲೆ ಕೆಲವೊಂದು ತಪ್ಪು ಮಾಹಿತಿಗಳು ಅವರಿಗೆ ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ ತಪ್ಪು ಮಾಹಿತಿಗಳು ಹೋಗಿ ಅವರು ಕಳೆದ ನಾಲ್ಕನೇ ತಾರೀಕು ಜುಲೈ ನಾಲ್ಕನೇ ತಾರೀಕು ಆದಂಥ ಮಾತುಕತೆಯಲ್ಲಿ ನೀವು ಕೊಡೋಣಿಲ್ಲ ಅಂತಂದರೂ ಅದು ಮನದಟ್ಟಾಗಿ ನಿಂತ ನಾವೀಗ ಐದನೇ ತಾರೀಕಿನ ಮುಖರ್ಗೆ ಹೋಗ್ತೀವಿ ನಾವು ನಿನ್ನೆ ನಡೆದಂಥ ಬೆಂಗಳೂರು ಚಲೋ ಏನು ಉಪವಾಸ ಇತ್ತು ಒಂದು ದಿನದ್ದು ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ಇತ್ತು ಅಲ್ಲೂ ಜನಗಳು ಮತ್ತು ನಮ್ಮ ಕಾರ್ಮಿಕ ಜಟ್ಟಿ ಸಮಿತಿ ಮುಖಂಡರುಗಳು ಹೇಳಿರೋದು ಏನಪ್ಪಾ ಅಂತಂದರೆ ನಾಲ್ಕನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ನಿಮಗೆ ಒಂದು ನಾವು ಅವಕಾಶ ಕೊಟ್ಟಿವಿ ಸರ್ಕಾರಕ್ಕೆ ಮತ್ತೆ ಮ್ಯಾನೇಜ್ಮೆಂಟ್ಗೆ ಅಷ್ಟೊಳಗಡೆ ನೀವು ಕರೆದು ನಮ್ಮ ಮಾತುಕತೆ ಆಡಿ ನಮ್ಮ ಸೌಹಾರ್ದ ಮಾತುಕತೆ ಆಡಿ ನಮ್ಮ ಸಮಸ್ಯೆಗಳ ಪರಿಹಾರ ಮಾಡಿ ನಮಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನು ಕೊಟ್ಟರೆ ನಾವು ಐದನೇ ತಾರೀಕಿಂದ ಮುಷ್ಕರಕ್ಕೆ ಹೋಗಲ್ಲ ಇಲ್ಲವಾದರೆ ಇಡೀ ರಾಜ್ಯಾದ್ಯಂತ ಇಪ್ಪತ್ತು ಸಾವಿರ ಸಾವಿರ ವಾಹನಗಳು ಒಂದು ಲಕ್ಷದ ಹದಿನೈದು ಸಾವಿರ ಜನ ಕಾರ್ಮಿಕರು ಮನೇಲಿ ಇರ್ತಾರೆ ಯಾವುದೇ ಒಂದು ವಾಹನವು ಬೀದಿಗೆ ಬರಲ್ಲ ಅದ್ರ ನೇರ ಪರಿಣಾಮ ಸರ್ಕಾರದ ಮೇಲೆ ಹೋಗುತ್ತೆ ಇದ್ರ ಜೊತೆಗೆ ಇನ್ನೂ ಒಂದು ಭಾಷೆ ಅಂತ ಈ ಹಿಂದೆ ಸನ್ಮಾನ್ಯ ಸಿಂಧ್ಯಾ ಅವರು ಸಾರಿಗೆ ಮಂತ್ರಿಗಳಾಗಿದ್ದಕ್ಕ ಕೆ ಎಸ್ ಆರ್ ಟಿ ಸಿ ನೌಕರರನ್ನು ಎದುರು ಹಾಕೊಂಡ್ರು ಆದರೆ ಇವತ್ತು ಕೆ ಎಸ್ ಆರ್ ಟಿ ಸಿ ನೌಕರರು ಜ್ವಲಂತವಾಗಿದ್ದೀವಿ ಜೀವಂತವಾಗಿದ್ದೀವಿ ಇನ್ನೂ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ನಮ್ಗೆ ಇನ್ನೂ ಹೆಚ್ಚಿನ ಸ್ಫೂರ್ತಿ ಬಂದಿದೆ ನಮಗೆ ಶಕ್ತಿ ಬಂದಿದೆ ಆದರೆ ಇವತ್ತು ಸಿಂಧ್ಯಾ ಎಲ್ಲಿದ್ದಾರೆ ಅನ್ನೋದು ಯಾರು ಹುಡುಕಕ್ಕೆ ಅವ್ರು ಯಾವ ರಾಜಕೀಯ ಪಕ್ಷನೂ ಗುರ್ತಿಸ್ಕೊಂಡಿರೋ ಇಲ್ಲೂ ಇಲ್ಲ ಅದನ್ನೇನೆ ನಾವು ಈಗ ಎಚ್ಚರಿಕೆ ಥರ ಕೊಡ್ತಾ ಇದ್ದೀವಿ ಯಾವುದೇ ಒಂದು ಸರ್ಕಾರ ಆಗಲಿ ಯಾವುದೇ ಒಬ್ಬ ಸಾರಿಗೆ ಮಂತ್ರಿ ಆಗಲಿ ಮುಖ್ಯಮಂತ್ರಿಗಳೇ ಆಗಲಿ ಕೆ ಎಸ್ ಆರ್ ಟಿ ಸಿ ನೌಕರನ್ನು ಎದುರು ಹಾಕೊಂಡು ಸರ್ಕಾರ ನಡೆಸಿದ್ದು ಇಲ್ಲ ಸರ್ಕಾರ ಉಳಿದಿದ್ದಿಲ್ಲ ಅನ್ನೋದು ನಮ್ಮ ಮಾತು ನಿಮ್ಗೆ ಮಧುಸೂದನ ಅಂತ ಅದ್ರ ಬಗ್ಗೆ ನಮಗೆ ಯಾವುದೇ ಥರ ಮಾಹಿತಿ ಇಲ್ಲ ಒಳಸಂಚು ನಡೆದಿರ್ಬೋದು ಯಾರು ತಪ್ಪು ಮಾಹಿತಿಗಳು ಕೊಟ್ಟಿರ್ಬೋದು ಬಟ್ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ನಮ್ಮ ಹೋರಾಟ ಏನಪ್ಪ ಕಾರ್ಮಿಕರಿಗೆ ನ್ಯಾಯಯುತವಾಗಿ ಕೊಡಬೇಕಾದ ಬೇಡಿಕೆಗೇಳೇನಿದೆ ಅದು ನಮ್ಗೆ ಕೊಡಿ ಥರ ಹೋರಾಟ ಮಾಡಿ ನಾವು ಈಗಾಗಲೇ ಸರ್ಕಾರಕ್ಕೆ ಇಪ್ಪತ್ತೊಂದು ದಿವಸಗಳ ಮುಷ್ಕರದ ನೋಟಿಸನ್ನು ಕೊಟ್ಟಿದ್ದೀವಿ ಆಗಾಗಲೇ ಕಾರ್ಮಿಕ ಆಯುಕ್ತರು ಇದರ ಬಗ್ಗೆ ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಸಂಧಾನ ಸಭೆಯನ್ನು ಕರೆದಿದ್ದರು ಆ ಸಂಧಾನ ಸಭೆಯಲ್ಲಿ ಕರೆದಿದ್ದು ಸ ಆವಾಗ ಆಡಳಿತ ವರ್ಗದವ್ರು ಏನು ಹೇಳಿದ್ರು ನಾವು ಸರ್ಕಾರ ಜೊತೆ ಮಾತುಕತೆ ಮಾಡ್ತಾ ಇದ್ದೀವಿ ಮಾತುಕತೆ ಮಾಡ್ತಾ ಇದ್ದೀವಿ ಅದರಿಂದ ನಮಗೆ ಆ ಕಾಲಾವಕಾಶ ಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕ ಆಯುಕ್ತರು ಮಾನ್ಯ ರಾಜ್ಯದ ಕಾರ್ಮಿಕ ಆಯುಕ್ತರು ಏನು ಮಾಡಿದ್ದಾರೆ ಅಂದರೆ ಈಗ ನಾಳೆ ಎರಡನೇ ತಾರೀಕು ಮತ್ತೊಂದು ಡೇಟ್ ಕೊಟ್ಟಿದ್ದಾರೆ ಆ ಎರಡನೇ ತಾರೀಕಿನಲ್ಲಿ ಅವರು ಆಡಳಿತ ವರ್ಗದವರು ಸರ್ಕಾರ ಜೊತೆ ಮಾತುಕತೆ ಮಾಡ್ಕೊಂಡು ಬಂದು ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಮ್ಮ ಮುಷ್ಕರ ಇರೋದಿಲ್ಲ ಅಂದರೆ ನಮ್ಮ ಮುಷ್ಕರ ಐದನೇ ತಾರೀಕು ಗ್ಯಾರಂಟಿ ಇರುತ್ತೆ ಆಮೇಲೆ ಈಗಾಗಲೇ ಸರ್ಕಾರ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿದೆ ಆ ಶಕ್ತಿ ಯೋಜನೆಯನ್ನು ಪ್ರಥಮ ಬಾರಿ ಸಾರಿಗೆ ಸಂಸ್ಥೆ ನೌ ನೌಕರರು ಮತ್ತು ಆಡಳಿತ ವರ್ಗದವರು ಸೇರಿಕೊಂಡು ಯಶಸ್ವಿಯಾಗಿ ನಾವು ಇವಾಗಲೇ ಅದನ್ನು ಜಾರಿ ಮಾಡಿದ್ದೀವಿ ಅದರ ಐದುನೂರನೇ ಟಿಕೆಟನ್ನು ಐದುನೂರು ಕೋಟಿಯ ಟಿಕೆಟನ್ನು ಮುಖ್ಯಮಂತ್ರಿಗಳು ಕೊಟ್ಟು ಇವತ್ತು ಸನ್ಮಾನ ಮಾಡಿಸ್ಕೊಂಡಿದ್ದಾರೆ ಮತ್ತು ಜನರಿಗೆ ಸಿ ಎಲ್ಲ ಹಂಚಿದ್ದಾರೆ ಆದರೆ ಅದಕ್ಕೆ ಕಾರಣೀಭೂತರಾದಂಥ ಸಾರಿಗೆ ಕಾರ್ಮಿಕರಿಗೆ ಮಾತ್ರ ಅನ್ಯಾಯ ಮಾಡ್ತಾ ಇದ್ದಾರೆ ಇದೇ ಈ ಬಗ್ಗೆ ನಾವೀಗಾಗಲೇ ಇಪ್ಪತ್ತ ಒಂದು ಒಂದು ಆಗಿದ್ದಂಥ ಬೊಮ್ಮಾಯಿ ಸರ್ಕಾರ ಕೋವಿಡ್ ಹಾಗೂ ಇತರೆ ಕಾರಣಗಳಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಗಂಟ ನಮ್ಮ ವೇತನ ಪರಿಷ್ಕರಣೆಯನ್ನು ಮಾಡಿರಲಿಲ್ಲ ಆ ವೇತನ ಪರಿಷ್ಕರಣೆ ಮಾಡದಿರೋ ಮಾಡದೇ ಇರೋದು ಸರ್ಕಾರ ಮತ್ತು ಆಡಳಿತ ವರ್ಗದ ವಿಳಂಬ ಧೋರಣೆ ಇದಕ್ಕೆ ಕಾರ್ಮಿಕರು ಹೊಣೆಗಾರರಲ್ಲ ಆದ್ದರಿಂದ ಈ ಕಾರ್ಮಿಕರಿಗೆ ಬರಬೇಕಾದಂಥ ಮೂವತ್ತೆಂಟು ತಿಂಗಳ ಅರಿಹರ್ಸ್ ಏನಿದೆ ಒಂದು ಒಂದು ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೆಂಟು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಗಂಟೆ ಏನು ಮೂವತ್ತಾರು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಏನು ಬರಬೇಕಾಗಿದೆ ಇದರ ಹೊಣೆ ಹೊರಬೇಕಾದ್ದು ಸರ್ಕಾರ ಮತ್ತು ಆಡಳಿತ ವರ್ಗ ಆದ್ದರಿಂದ ಸರ್ಕಾರ ಈ ಹಣವನ್ನು ನಮಗೆ ಕೊಡಲೇಬೇಕು ಆ ಹಣವನ್ನು ನಮಗೆ ಬಿಡುಗಡೆ ಮಾಡದೆ ಹೋದರೆ ನಾವು ಐಡನೇ ತಾರೀಕಿನಿಂದ ಅನಿರ್ದಿಷ್ಟ ಮುಷ್ಕರವು ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅದು ನಡೆದೇ ನಡೆಯುತ್ತೆ ರಾಜ್ಯದಾದ್ಯಂತ ಇಪ್ಪತ್ತ್ಮೂರು ಸಾವಿರ ಇಪ್ಪತ್ತಾರು ಸಾವಿರ ಬಸ್ಗಳಿದೆ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರೇನಿದ್ದಾರೆ ಅವತ್ತಿನ ದಿವಸ ಯಾರೂ ಸಹಿತ ವಾಹನಗಳನ್ನು ರಸ್ತೆ ಮೇಲೆ ತರೋದಿಲ್ಲ ಅನ್ನೋದನ್ನು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಹದಿನೈದು ಮೂವತ್ತೊಂದನೇ ತಾರೀಕು ನಾವು ಮುಷ್ಕರದ ನೋಟಿಸನ್ನು ಕೊಟ್ಟಾಗ ನಿಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ತೀನಿ ನಿಮ್ಮ ಏನೇನು ಬೇಡಿಕೆಗಳಿದೆ ಅದನ್ನೆಲ್ಲ ನಾನು ಇತ್ಯರ್ಥ ಮಾಡ್ತೀನಿ ಸಂಕ್ರಾಂತಿ ಒಳಗಡೆ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದರು ಆದರೆ ಸಂಕ್ರಾಂತಿ ಆಯಿತು ಸಂಕ್ರಾಂತಿ ಅನ್ನೋದನ್ನು ಕರೆದಿಲ್ಲ ಆಮೇಲೆ ಹದಿನೈದನೇ ತಾರೀಕು ನಾವು ಮು ಮುಖ್ಯಮಂತ್ರಿ ಮನೆಗಳ ಮುಂದೆ ಧರಣಿ ಮಾಡ್ತೀವಿ ಅಂತ ಹೇಳಿ ನೋಟಿಸನ್ನು ಕೊಟ್ಟಾಗ ಅವಾಗ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಂಟಿ ಸಂಧಾನ ಸಮಿತಿಯ ಕಾರ್ಮಿಕ ಸ ಮುಖಂಡರುಗಳ ಜೊತೆ ಸಭೆಯನ್ನು ಮಾಡಿ ನಮ್ಮ ಎಲ್ಲ ಅಹ್ವಾಲುಗಳನ್ನು ನಮ್ಮ ಬೇಡಿಕೆಗಳನ್ನೆಲ್ಲ ತಿಳ್ಕೊಂಡು ಇದರ ಬಗ್ಗೆ ನಮ್ಮ ಬೇಡಿಕೆಗಳ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿ ನಿಮ್ಮ ನ್ಯಾಯಯುತವಾದ ಬೇಡಿಕೆಗಳು ನಿಮ್ಮ ಬೇಡಿಕೆಗಳನ್ನ ಈಡೇರಿಸಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಧಿಕಾರಿಗಳ ಜೊತೆ ಮತ್ತೊಂದು ಸುತ್ತಿನ ಮಾತುಕತೆಯನ್ನು ಮಾಡಿ ಆಮೇಲೆ ನಿಮ್ಮನ್ನು ಶೀಘ್ರದಲ್ಲಿ ಒಂದು ವಾರದಲ್ಲಿ ಮೀಟಿಂಗ್ ಕರಿತೀನಿ ಅಂತಂದರು ಆದರೆ ಒಂದು ವಾರ ಆದರೂ ಮೀಟಿಂಗ್ ಕರೆದಿಲ್ಲ ಆಮೇಲೆ ಜುಲೈ ತಿಂಗಳು ಜುಲೈ ನಾಲ್ಕನೇ ತಾರೀಕು ಮೀಟಿಂಗ್ ಕರೆದರು ಆ ಮೀಟಿಂಗ್ನಲ್ಲಿ ಅವರು ಬಂದಿರು ಹೇಳ್ತಾ ಇರೋದೇನಂತಂದರೆ ನಿಮಗೆ ಒಂದು ಒಂದು ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳು ಕೊಡಬೇಕಾದ ಬಾಕಿ ಏನೂ ಇಲ್ಲ ಅಂತ ಒಂದು ಸಬೂಬನ್ನು ಹೇಳಿದ್ರು ಅದೇ ರೀತಿ ನಿಮ್ಮ ಒಪ್ಪಂದ ಆಗಿರೋದು ಇಪ್ಪತ್ತ್ಮೂರು ಮಾರ್ಚಿನಲ್ಲಿ ಆಗಿರೋದ್ರಿಂದ ನಿಮಗೆ ನಾಲ್ಕು ವರ್ಷ ಒಪ್ಪಂದ ಅಂತಂದರೆ ಇನ್ನು ಇಪ್ಪತ್ತೇಳರ ಗಂಟೆ ನಿಮಗೆ ಯಾವುದೇ ಒಪ್ಪಂದ ಮಾಡುವಂಥ ಕಾನೂನು ಕಾನೂನು ರೀತಿಯಲ್ಲಿ ಮಾಡೋಕೆ ಅವಕಾಶ ಆಗೋ ಇಲ್ಲ ಅನ್ನೋ ಮಾತನ್ನು ಹೇಳಿದರು ಅಂದರೆ ಇವತ್ತು ಸಿದ್ದರಾಮಯ್ಯನವರು ಏನು ಸಾರಿಗೆ ಕಾರ್ಮಿಕರಿಗೆ ಅನ್ಯಾಯ ಮಾಡಿದರೆ ಇದರ ವಿರುದ್ಧ ಜಂಟಿ ಸಂಧಾನ ಸಮಿತಿಯವರು ಈಗಾಗಲೇ ಇಪ್ಪತ್ತೊಂದು ದಿನದ ಮುಂಚಿತವಾಗಿ ಮುಷ್ಕರದ ನೋಟಿಸನ್ನು ಜಾರಿ ಮಾಡಿದ್ದಾರೆ ಈವಾಗಲೇ ಅದು ಸಂಧಾನ ಸಭೆ ನಡೀತಾ ಇದೆ ಆದರೂ ಸಹಿತ ಮೂವತ್ತನೇ ತಾರೀಕು ನಾವು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಸಾವಿರಾರು ಜನ ಸಂಖ್ಯೆಯಲ್ಲಿ ಬಂದ ಕಾರ್ಮಿಕರು ಇಡೀ ರಾಜ್ಯದ ಅಂತ ಬೀದರ್ನಿಂದ ಇಡಲು ಚಾಮರಾಜನಗರ ತನಕ ಬಂದು ಅವರ ಒಕ್ಕರ್ದ ಧ್ವನಿಯನ್ನು ಅವತ್ತು ಅಲ್ಲಿ ನಿನ್ನೆ ನೀಡಿದ್ದಾರೆ ಅದು ತಮಗೆ ಆಗಾಗಲೇ ಆಗಲಿ ವೀಡಿಯೋದಲ್ಲಿ ಸಾಮಾಜಿಕ ಜಾತಾನಗಳೆಲ್ಲ ಬಂದಿದೆ ಟಿ ವಿಗಳಲ್ಲೂ ಬಂದಿದೆ ತಮಗೆಲ್ಲ ಗೊತ್ತಿರುವಂಥ ವಿಚಾರ ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಹೇಳೋದೇನಂತಂದರೆ ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಸಾವಿರ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹನ್ನೆರಡರಲ್ಲಿ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲೂ ಸಹಿತ ಈ ಒಂದು ಏನು ವೇತನ ಪರಿಷ್ಕರಣೆ ಆಗಿದೆ ಅದೇ ರೀತಿ ಇಪ್ಪತ್ನಾಲ್ಕರಲ್ಲೂ ಸಹಿತ ಒಂದು ಒಂದು ಇಪ್ಪತ್ನಾಲ್ಕರಿಂದ ನಮ್ಮ ಸಾರಿಗೆ ಕಾರ್ಮಿಕರಿಗೆ ವೇತನ ಪರಿಷ್ಕರಣೆ ಆಗುವ ಪದ್ಧತಿ ಜಾರಿಯಲ್ಲಿದೆ ಆದ್ದರಿಂದ ಅದನ್ನು ತಾವು ಏಕಾಏಕಿ ಮುಂದುವರಲು ಸಾಧ್ಯವಿಲ್ಲ ಅನ್ನುವ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸಿಕೊಳ್ತಾ ಸಾರಿಗೆ ಕಾರ್ಮಿಕರು ತಮ್ಮ ನೀತಿಗಳಿಂದ ತಾವು ಏನು ನಾಲ್ಕನೇ ತಾರೀಕು ಹೇಳಿದ್ರಿ ಮೂವತ್ತು ತಿಂಗಳು ಹದಿನೈದು ಅದೇ ಮೂವತ್ತೆಂಟು ತಿಂಗಳು ಅರಿವತ್ತು ಕೊಡೋದು ಬಾಕಿ ಇಲ್ಲ ಮತ್ತು ಒಂದು ಒಂದು ಇಪ್ಪತ್ನಾಲ್ಕರಿಂದ ನಿಮಗೆ ಅಗ್ರಿಮೆಂಟ್ ಕೊಡೋದು ಬಾಕಿ ಇಲ್ಲ ಅನ್ನೋ ಮಾತನ್ನು ಹೇಳಿದರೆ ಅದರ ವಿರುದ್ಧ ಒಂದು ಲಕ್ಷ ಹದಿನೈದು ಸಾವಿರ ಜನ ಇಡೀ ರಾಜ್ಯದಾದಂಥ ಕಾರ್ಮಿಕರು ಸಿಡಿದಿದ್ದಾರೆ ಐದನೇ ತಾರೀಕು ಮುಷ್ಕರ ಗ್ಯಾರಂಟಿ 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 ಪ್ರಧಾನ ಕಾರ್ಯದರ್ಶಿ ಆಗಿ ಹಲವಾರು ವರ್ಷಗಳಿಂದ ನೊಂದಂಥ ನೌಕರಿಗೆ ಅವರಿಗೆ ನ್ಯಾಯ ಹೋರಾಟಗಳಲ್ಲಿ ಭಾಗವಹಿಸ್ತಾ ಅವ್ರಿಗೆ ಸಂಬಂಧಪಟ್ಟಂಥ ಏನು ಅವರಿಗೆ ವಂಚಿತರಾಗಿರ್ತದಲ್ಲ ಹೊಡೆಸ್ತಾ ಹೋರಾಟಗಳಲ್ಲಿ ಭಾಗವಹಿಸ್ಕೊಂಡು ಬಂದಿರ್ತೇನೆ ಇವಾಗ ಆರು ಕೋಟಿ ಕನ್ನಡಗಿಯರ ಹೆಮ್ಮೆಯ ಸಾರಿಗೆ ಸಂಸ್ಥೆ ಈ ಸಂಸ್ಥೆಯಲ್ಲಿ ಒಂದು ಕಾಲು ಲಕ್ಷ ದುಡಿಯೋ ವರ್ಗದವರು ಅದರಲ್ಲಿ ಮೆಕ್ಯಾನಿಕ್ಸು ಡ್ರೈವರು ಕಂಡಕ್ಟ್ರು ಇತರ ಸಿಬ್ಬಂದಿಗಳು ಅದು ಯಾರು ಆಫೀಸ್ ಸಿಬ್ಬಂದಿಗಳು ಎಲ್ಲರೂ ಇಲ್ಲಿ ಸೇರಿ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರಿಗೆ ಕೆಲಸ ಮಾಡ್ತಾಯಿದ್ದೆವು ಇದರ ಹಿನ್ನೆಲೆ ನಮ್ಮ ಕುಟುಂಬ ಕನಿಷ್ಠ ಒಂದು ಹತ್ತು ಲಕ್ಷ ಜನ ಈ ಒಂದು ಲಕ್ಷ ಇಪ್ಪತ್ತು ಸಾವಿರ ನೌಕರರಿಂದ ಒಂದು ಲಕ್ಷ ಇಪ್ಪತ್ತು ಒಂದು ಐದು ಲಕ್ಷ ಕುಟುಂಬ ವರ್ಗದವರು ಈ ಯಾವತ್ತೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ದುಡಿದಂತೆ ನಡ್ಕೊಂಡಿಲ್ಲ ಸಾರಿಗೆ ನೌಕರಿಗೆ ಹಿಂದಿನಿಂದನೂ ಅನ್ಯಾಯ ಮಾಡ್ತಾ ಬಂದಿದೆ ನಾವು ಹಲವಾರು ಸಾರಿ ಮುಷ್ಕರ ಮಾಡ್ತಾಯಿದ್ದೆವು ಹಲವಾರು ರೀತಿ ನೋಟಿಸ್ ಕೊಡ್ತೀವಿ ಅವರಿಗೆ ಸಾರಿಗೆ ನೌಕರ ಬೇಡಿಕೆಗಳು ಈಡೇರಿಸಿಕೂ ಕಿಂಚಿತ್ತು ಅವ್ರಿಗಿಲ್ಲ ಅವ್ರು ಮಾಡೋಂಥ ಸರ್ಕಾರದಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡ್ತಾರೆ ಸಾರಿಗೆ ನೌಕರ ವಿಚಾರ ಬಂದಾಗ ಹೋರಾಟ ಮಾಡಿದೆ ಇಲ್ಲಿವರೆಗವ್ರು ಕೊಟ್ಟಂಥ ದಿನಗಳಿಲ್ಲ ಹಿಂದೆ ನಮಗೆ ಈಗೇನು ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಗೆ ಐದು ಪರ್ಸೆಂಟು ಅಗ್ರಿಮೆಂಟ್ ಮಾಡಿ ಇಡೀ ರಾಜ್ಯದ ಒಂದು ಲಕ್ಷ ಮೂವತ್ತು ಸಾವಿರ ನೌಕರಿಗೆ ಅನ್ಯಾಯ ಮಾಡಿದಂಥ ನಮ್ಮ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾರೆ ಅದೇ ರೀತಿ ಮುಂದುವರೆದಂಥ ದಿನದಲ್ಲಿ ಸಗೀರ ರಮೋದವ್ ಸಾರಿಗೆ ಮಂತ್ರಿಗಳಿದ್ದರು ಅವರು ಸಾರಿಗೆ ನೌಕರರಿಗೆ ಅನ್ಯಾಯ ಮಾಡಿದಾಗ ಅವರು ರಾಜಕೀಯವಾಗಿ ಅವರು ಕೂಡ ಹಿನ್ನೆಲೆಗೆ ಅನುಭವಿಸಿದರು ಹಿಂದೆ ನಮಗೆ ಸಾರಿಗೆ ನೌಕರಿಗೆ ಮೋಸ ಮಾಡಿದಂಥ ಪಿ ಜಿ ಆರ್ ಸಿಂಧೆ ಅವರು ಕೂಡ ಇವತ್ತು ರಾಜಕೀಯವಾಗಿ ಅವರು ಮೂಲೆಗುಂಪಾಗಿದ್ದಾರೆ ಇವಾಗ ಏನು ಇತ್ತೀಚಿನ ದಿನದಲ್ಲಿ ಸಿದ್ದರಾಮಯ್ಯನವ್ರಿಗೂ ಆ ಪರಿಸ್ಥಿತಿ ಬರಬಾರ್ದು ಯಾಕಂದರೆ ನಮ್ಮ ಕರ್ನಾಟಕ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಅವರು ಹಲವಾರು ದೀನ ದಲಿತರ ಹಿಂದುಳ ವರ್ಗದವರ ಹೋರಾಟಗಾರ ಪರವಾಗಿ ಸತತವಾಗಿ ಹೋರಾಟ ಮಾಡಿ ಬಂದಂಥ ನಿಮಂತ ನಾಯಕರು ಈ ಮೈಸೂರು ನಗರದವರು ಆಗಿರೋದ್ರಿಂದ ನಾವೆಲ್ಲ ಕೂಡ ನಮ್ಮ ಎಡಪಕ್ಷದವರು ಹಿಂದಿನಿಂದನೂ ಕೂಡ ಈ ಕಾಂಗ್ರೆಸ್ ಎಡಪಕ್ಷಗಳು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಬೇಕಂತ ಹಲವಾರು ಮೀಟಿಂಗ್ಗಳಿಗೆಲ್ಲ ನಮ್ಮ ಕರೆದು ನಮ್ಮ ಕಾರ್ಯಕರ್ತರ ಮುಖಾಂತರ ನಾವು ಕಾಂಗ್ರೆಸ್ ಪರ್ವತವಾಗಿ ಕೆಲಸ ಮಾಡಿದ್ದಕ್ಕೆ ನೀವು ಕೊಡ್ತಾ ಇರೋದು ಈ ಒಂದು ಕೊಡುಗೆ ಈ ಥರನ ಸ್ವಾಮಿ ಮುಖ್ಯಮಂತ್ರಿಗಳೇ ಸಾರಿಗೆ ಸಚಿವರೇ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಹಿಂದಿನಿಂದ ಕೂಡ ಎಡ ಜೊತೆಯಲ್ಲಿ ಇದ್ರಿ ಹಲವಾರು ನೌಕರಿಗೆ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ರಿ ಹಲವಾರು ಕೈಗಾರಿಕೋದ್ಯಮಗಳನ್ನ ನೀವು ಸ್ಥಾಪಿಸಿರುವಂಥ ನೀವು ಒಂದು ಉನ್ನತ ರಾಜಕೀಯ ಪಕ್ಷವಾಗಿ ಸಾರಿಗೆ ನೌಕರ ಬಗ್ಗೆ ತಾರತಮ್ಯ ಯಾಕೆ ಕೇಳಿಸ್ತಾ ಇದ್ದೀರಾ ನಿಮ್ಗೆ ಯಾರೇ ಕೂಡ ಮಿಸ್ಗೈಡ್ ಮಾಡಿದ್ರು ಕೂಡ ಮುಂದೆ ಮುಖ್ಯಮಂತ್ರಿಗಳು ನೀವೇನಾದ್ರು ಈಗ ಎಪ್ಪತ್ತೈದು ವರ್ಷ ಮುಗಿದಿದೆ ನೀವು ರಾಜಕೀಯವಾಗಿ ನೀರ್ತಿ ಆದರೂ ಕೂಡ ಅಥವಾ ಆರೋಗ್ಯವಾಗಿರಿ ಹಿಂದಿನ ಜನಕ್ಕೆ ಅನುಕೂಲ ಮಾಡಿ ಆದರೆ ಮುಂದೆ ನಿಮ್ಮ ಮಗನ ಭವಿಷ್ಯ ಮುಂದೆ ಅನುಕೂಲ ಆಗ್ಬೇಕಾದ್ರೆ ಈ ಶಾರಿಗೆ ನೌಕರ ಒಂದು ಲಕ್ಷ ಇಪ್ಪತ್ತು ಸಾವಿರ ಜೊತೆಲಿ ಐದು ಲಕ್ಷ ಕುಟುಂಬದ ಶಾಪ ನಿಮ್ಮ ಮಗನಿಗೆ ರಾಜಕೀಯ ಭವಿಷ್ಯ ಹಾಳಾಗದ ರೀತಿ ಅನ್ಯಾಯ ಆಗಬಾರ್ದು ಅಂತ ನಾವು ಕೇಳಿಕೊಂಡು ಈ ಏನು ನಾವು ಮುಷ್ಕರ ಯಾಕೆ ಹಮ್ಮಿಕೊಂಡಿದ್ದೇವೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ ಇವತ್ತು ಆಹಾರ ಪದಾರ್ಥಗಳ ಗಗನಕ್ಕೆ ಕೇರ್ತಾ ಇದೆ ಹಲವಾರು ಹಾಲು ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಫೀಸ್ ಅದ ನಾವು ಕಟ್ಟಕ್ಕೆ ಆಗ್ತಾ ಇಲ್ಲ ಎಷ್ಟು ನೋವಲ್ಲಿ ನಮ್ಮ ಕಣ್ಣೀರಿಗೆ ಆಗ್ತಾ ಇದ್ದಾರೆ ಹಲವಾರು ರೂಟ್ಗಳು ಬಾರ್ ರೂಟ್ ಅಂತ ಮಾಡಿದ್ದಾರೆ ಕನಿಷ್ಠ ಹದಿನೆಂಟು ಗಂಟೆ ದುಡಿಸ್ಕೊಳ್ತಾರೆ ಅವ್ರು ಸರಿಯಾದ ಸವಲತ್ತುಗಳನ್ನು ಕೊಡಲ್ಲ ಎರಡು ಗಂಟೆ ಓಟಿ ಕೊಡೋಕು ಆಳ್ತಾರೆ ದಬ್ಬಾಳಿಕೆ ಅತಿ ಮಿತಿ ಮೀರಿದೆ ಅಧಿಕಾರಿ ವರ್ಗದವರು ಕೂಡ ಅಷ್ಟೇ ಇವತ್ತು ಏನು ಸಾರಿಗೆ ನೌಕರರ ಮೇಲೆ ದಬ್ಬಾಳಿಕೆ ಮಾಡಬೇಕಂತ ನೀವು ಏನಾದ್ರು ಆಲೋಚನೆ ಮಾಡ್ತಾರಾ ಅದನ್ನೆಲ್ಲ ಕೈ ಬಿಡಿ ನಮ್ಮ ಜೊತೆ ಕೈ ಜೋಡಿಸಿ ಬಡುವಂಥ ಏನು ಹೋರಾಟದಲ್ಲಿ ಐದನೇ ತಾರೀಕು ನಾವು ರಾಜ್ಯಾದ್ಯಂತ ಮುಷ್ಕರ ಹಮ್ಮಿಕೊಂಡಿದ್ದೆವು ಇದು ಆರು ಲಕ್ಷ ಕನ್ನಡಿಗರ ಆಸ್ತಿ ಅದಕ್ಕೆ ನಡೆಸ್ತಾ ಇರುವಂಥ ನೌಕರರು ಆರು ಕೋಟಿ ಅವ್ರು ನಡೆಸ್ತಾ ಇರುವಂಥ ನೌಕರರು ಬದುಕಿಗೆ ಒಂದು ಶಕ್ತಿ ತುಂಬುವಂಥ ಯೋಜನೆ ನೀವು ಶಕ್ತಿ ಯೋಜನೆ ಕೊಟ್ಟಿದ್ರಿ ಶಕ್ತಿ ಯೋಜನೆಯಲ್ಲಿ ಕೂಡ ಶಕ್ತಿ ಕೊಡುವಂಥ ಸಾರಿಗೆ ನೌಕರರಿಗೆ ಕೂಡ ನೀವು ಶಕ್ತಿ ಕೊಡಬೇಕಂತ ಕೇಳ್ಕೊಂಡು ಮುಂದಿನ ಐದನೇ ತಾರೀಕಿಗೆ ಒಳಗಡೆ ನಮ್ಮ ಎಲ್ಲ ಬೇಡಿಕೆ ಇಡಬೇಕು ನಮಗೆ ಹಿಂದೆ ಇದ್ದಂಥ ಒಬ್ಬ ಅಧಿಕಾರಿಗಳು ತುಂಬ ಹಲವಾರು ರೀತಿಯಲ್ಲಿ ನಮಗೆ ಮೋಸ ಮಾಡಿದ್ದಾರೆ ಸಾರಿಗೆ ನೌಕರರು ಕತ್ತಲಲ್ಲಿ ಇಟ್ಟಿದ್ದಾರೆ ಹಲವಾರು ರೀತಿ ಬರಬೇಕಾದಂಥ ಸರ್ಕಾರ ಮಟ್ಟದಲ್ಲಿ ಹಣಗಳನ್ನು ಬಡಿಯೋದೇ ಅದನ್ನೆಲ್ಲ ಪೆಂಡಿಂಗ್ ಇಟ್ಟು ಈ ನಮ್ಮ ಸಾರಿಗೆ ನೌಕರಿಗೆ ಕತ್ತಲಲ್ಲಿಟ್ಟು ನಮ್ಮ ಜೊತೆ ಒಂದೇನು ಬಾಂಧವ್ಯದಲ್ಲಿ ಒಂದು ಏನೋ ನಾಟಕೀಯ ನಾಟಕೀಯವಾಗಿ ನಡ್ಕೊಂಡು ನಮ್ಮ ಇಡೀ ಸಾರಿಗೆ ನೌಕರಿಗೆ ಅನ್ಯಾಯ ಮಾಡಿರುವಂಥ ಹಿಂದೆ ಒಬ್ಬರು ಅಧಿಕಾರಿ ಕೂಡ ಕೈವಾಡಿದೆ ಅಂತ ಹೇಳ್ತಾ ನಾನು ಇಡೀ ರಾಜ್ಯ ಸರ್ಕಾರಕ್ಕೆ ಅಪೀಲ್ ಮಾಡೋದಷ್ಟೇ ನೀವೆಲ್ಲ ಎಮ್ ಎಲ್ ಎಂ ಪಿ ಎ ಆಗಬೇಕಾದ್ರೂ ಕೂಡ ಒಂದೊಂದು ಡಿಪೋಗಳಲ್ಲಿ ಕನಿಷ್ಠ ಐದರಿಂದ ಹತ್ತು ಸಾವಿರ ಇದು ಹತ್ತು ಸಾವಿರ ಜನ ನೌಕರಿದ್ದೆವು ಅವ್ರ ಕುಟುಂಬದವರೆಲ್ಲ ಸೇರಿ ಒಂದು ಇಪ್ಪತ್ತೈದು ಸಾವಿರ ಆಗ್ತೇವೆ ಒಂದು ಎಮ್ ಎಲ್ ಎ ಸೋಲಿಸು ಗೆಲ್ಲಿಸುವಂಥ ಶಕ್ತಿ ಈ ರಾಜ್ಯ ಸರ್ಕಾರ ಸಾರಿಗೆ ನೌಕರಿಗಿದೆ ಅಂತ ಹೇಳ್ತಾ ಇದು ತೀವ್ರ ಎಚ್ಚರಿಕೆ ಮೈಸೂರು ವಿಭಾಗದಿಂದ ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳು ತೀರ್ಗೆ ಎಚ್ಚರಿಕೆ ಕೊಡಲು ಬಯಸುತ್ತೇವೆ ಸಿಬ್ಬಂದಿ ನಾನು ನಮ್ಮ ಸಾರಿಗೆ ಇಲಾಖೆಯಲ್ಲಿ ಯಾವುದೇ ಸಾರಿಗೆ ಇಲಾಖೆಗೆ ಬಂದಂಥ ನಮ್ಮ ಸಾರಿಗೆ ಮುಖ್ಯಮಂತ್ರಿಗಳಾಗಿರ್ಬೋದು ನಮ್ಮ ದೇಹ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು ಅವ್ರು ಯಾರು ನಮಗೆ ಇವತ್ತಿನವರೆಗೂ ಸಾರಿಗೆ ಸಂಸ್ಥೆಗೆ ಖುಷಿಯಿಂದ ನಮ್ಮ ಸಂಬಳನ ಜಾಸ್ತಿ ಮಾಡಿಲ್ಲ ನಾವು ಮಕ್ಕಳು ಫೀಸ್ ಕಟ್ಟೋಕ್ಕಾಗಲ್ಲ ನಮ್ಮ ಬರ ಸಂಬಳದಲ್ಲಿ ನಾಲ್ಕು ವರ್ಷಕ್ಕೊಂದ್ಸಲ ನಮ್ಮ ಸಂಬಳ ಜಾಸ್ತಿ ಮಾಡಬೇಕು ಅದನ್ನು ಮಾಡೋಕ್ಕೆ ಅವರು ತಾರತಮ್ಯ ಮಾಡ್ತಾ ಇದ್ದಾರೆ ಇದರಿಂದ ನಾವು ಕೇಳ್ಕೊಳ್ಳೋದೇನು ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಮಗೆ ಮಾಡುವಂಥದ್ದನ್ನು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಕೊಡಬೇಕಂತದಂಥ ಮೂವತ್ತೆಂಟು ತಿಂಗಳ ಅರಿಯರ್ಸು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಿಂದ ಕೊಡಬೇಕಾಗಿರುವಂಥ ಇಪ್ಪತ್ತರಿಂದ ಕೊಡಬೇಕಾಗಿರುವಂಥ ವೇತನ ಪರಿಷ್ಕರಣೆಯನ್ನು ನಮಗೆ ದಯಮಾಡಿ ಮಾಡಿಕೊಡ್ಬೇಕು ಅಂತ ನಾನು ಅವ್ರ ಹತ್ರ ಕಳಕಳಿಯಾಗಿ ಕೇಳ್ಕೊತೀನಿ ಓಕೆ